ವೈದ್ಯರ ದಿನಾಚರಣೆಯ ಅಂಗವಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಕಾರವಾರರವರಿಂದ ವೈದ್ಯರಿಗೆ ಸನ್ಮಾನ. ಕಾರವಾರ ನಗರದಲ್ಲಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ಗುರುವಾರ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ವೈದ್ಯರಿಂದ ದೀಪ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ವೇದಿಕೆಯಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕರಾದ BK ಕವಿತಾರವರು ಮಾತನಾಡಿ, ವೈದ್ಯರು ಮನುಷ್ಯರ ಶಾರೀರಿಕ ಸಮಸ್ಯೆಗಳನ್ನು ದೂರ ಮಾಡುವವರು ಅಷ್ಟೇ ಅಲ್ಲ, ಅವರ ಕಾಳಜಿಯ ಮಾತುಗಳಿಂದಲೇ ಗುಣಮುಖ ಮಾಡುವವರು. ಕೇವಲ ಔಷಧಿಯನ್ನು ಕೊಡುವವರು ಅಷ್ಟೇ ಅಲ್ಲ, ಅನೇಕರ ಆಶೀರ್ವಾದಕ್ಕೆ ಪಾತ್ರರು. ಅವರಲ್ಲಿ ಸೇವಾ ಮನೋಭಾವನೆ, ಶುಭ ಭಾವನೆಯಿಂದ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡುವವರು. ಆದರೆ ಮನೋಶಾರೀರಿಕ ಕಾಯಿಲೆಗಳಿಗೆ ಮದ್ದು, ಧ್ಯಾನ, ಶಾಂತಚಿತ್ತ, ಶುಭ ಚಿಂತನೆ ಇತ್ಯಾದಿಗಳ ಅವಶ್ಯಕತೆ ಇದೆ. ಮನೋಚಂಚಲತೆ ಶಾರೀರಿಕ ರೋಗಕ್ಕೆ ಕಾರಣ. ಧ್ಯಾನ ಕಲಿಯೋಣ ಎಂದು ಕರೆಕೊಟ್ಟರು. ನಾಳೆಯಿಂದ ಉಚಿತ ಧ್ಯಾನ ಶಿಬಿರ ಇರುವುದಾಗಿ ತಿಳಿಸಿದರು. ಜಿಲ್ಲಾ ಆಯುಷ್ ಅಧಿಕಾರಿಗಳಾದ ಶ್ರೀಮತಿ ಲಲಿತಾ UH ರವರು ಆಯುಷ್ ಅಧಿಕಾರಿಗಳು ಮಾತನಾಡುತ್ತಾ, ನಾವು ನಮ್ಮ ಕರ್ತವ್ಯವನ್ನು ಮಾಡುತ್ತಿದ್ದೇವೆ, ಇದು ಮಾನವನ ಸೇವೆ ಮಾಡುವ ವೃತ್ತಿ ಎಂಬ ಹರ್ಷ ವ್ಯಕ್ತಪಡಿಸಿದರು. ವೈದ್ಯರು ನಾಗರಿಕರು ಅವರ ಆರೋಗ್ಯದ ಕಾಳಜಿ ವಹಿಸಬೇಕೆಂದು ಕರೆಕೊಡುತ್ತಾ ಆಧ್ಯಾತ್ಮಿಕ ಒಲವನ್ನು ವ್ಯಕ್ತಪಡಿಸಿದರು. ಸನ್ಮಾನ ಸ್ವೀಕರಿಸಿ ಬಳಿಕ ಮಾತನಾಡಿದ ಅವರು, ನಾವು ನಮ್ಮ ಕರ್ತವ್ಯವನ್ನು ಮಾಡುತ್ತಿದ್ದೇವೆ, ಇದು ಮಾನವನ ಸೇವೆ ಮಾಡುವ ವೃತ್ತಿ ಎಂಬ ಹರ್ಷ ವ್ಯಕ್ತಪಡಿಸಿದರು. ವೈದ್ಯರು ನಾಗರಿಕರು ಅವರ ಆರೋಗ್ಯದ ಕಾಳಜಿ ವಹಿಸಬೇಕೆಂದು ಕರೆಕೊಡುತ್ತಾ ಆಧ್ಯಾತ್ಮಿಕ ಒಲವನ್ನು ವ್ಯಕ್ತಪಡಿಸಿದರು. ವೇದಿಕೆಯಲ್ಲಿ ನಗರದ ಪ್ರಸಿದ್ಧ ವೈದ್ಯರುಗಳಾದ ನೌಕಾನೆಲೆಯ ಡಾಕ್ಟರ್ ವಿನೋದ್, ಆಯುಷ್ ಇಲಾಖೆಯ ಡಾಕ್ಟರ್ ಸುಮಾ ಆಚಾರ್ಯ, ಮೆಡಿಕಲ್ ಕಾಲೇಜಿನ doctor Vivek Magadam, doctor Savita KS, medical officer Pratiksha Nayak, doctor Mallikarjun Hiremath, ಆರೋಗ್ಯ ಇಲಾಖೆಯ ಡಾಕ್ಟರ್ ಸದ್ದೇಶ್ ಸದೇತಾ ಪಡ್ನೇಕರ್, ENT doctor Kiran Kumar ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಸಮಾಜ ಸೇವಕಿ ಕಿತ್ತೂರ ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತೆ ಅನು ಕಳಸಾರವರನ್ನು ಸನ್ಮಾನಿಸಲಾಯಿತು.
ವೈದ್ಯರಾದವರದ್ದು ಮಹತ್ವ ಈ ಸಮಾಜದ ಮತ್ತು ರಾಷ್ಟ್ರದ ನಿರ್ಮಾಣದಲ್ಲಿ ಬಹಳ ಇದೆ. ಯಾಕೆ ಅಂತಂದ್ರೆ ವೈದ್ಯರು ಮಾಡುವಂತಹ ಕೆಲಸವನ್ನ ನಾವು ನೀವು ಮಾಡ್ಲಿಕ್ಕಾಗೋದಿಲ್ಲ. ಈ ಒಂದು ಬಲ್ಬ್ ಹಾಕೋ ಕೆಲಸವನ್ನ ನಾವು ಮಾಡ್ಬೋದು, ಅಥವಾ ಏನೋ ಒಂದು ಬೇರೆ ಸಣ್ಣ ಪುಟ್ಟ ರಿಪೇರಿ ವರ್ಕ್ಸ್ ಅನ್ನ ನಾವು ಮಾಡ್ಬೋದು, ಕಲಿತು ಮಾಡ್ಬೋದು. ಆದ್ರೆ ವೈದ್ಯರು ಮಾಡುವಂತಹ ಅನೇಕ ಮಹತ್ತರವಾದ ಸೇವೆಯನ್ನ ನಾವು ನೀವು ಸಾಮಾನ್ಯರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಮಹತ್ತರವಾದ ಸೇವೆಯನ್ನ ಇವತ್ತು ವೈದ್ಯರು ಸಮಾಜದಲ್ಲಿ ನಿಸ್ವಾರ್ಥ ಭಾವನೆಯಿಂದ ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಪೇಷಂಟ್ಸ್ ಬಂದಾಗ ಪೇಷಂಟ್ ಬಂದ ಕೂಡಲೇ ಒಂದು ರಾಶಿ ಔಷಧಿ ಇಟ್ಕೊಂಡು ತಗೋ, ಇದು ತಗೋ, ಇದು ತಗೋ, ಏನಾಯ್ತು ಏನು ಅಂತ ಹಂಗೆ ಬಹಳ ಅಪ್ ಟು the point ಅಷ್ಟೇ ಇರುವುದಿಲ್ಲ. ವೈದ್ಯರು ಬಹಳ ಕಾಳಜಿಯಿಂದ ಅವ್ರನ್ನ ಮಾತಾಡ್ಸೋದು, ಏನ್ ತಿಂದ್ರಿ, ಎಲ್ಲಿದ್ರಿ, ವೆದರ್ ಏನು, ಎಲ್ಲ ಯೋಗಕ್ಷೇಮವನ್ನ ವಿಚಾರಿಸಿ ಆಮೇಲೆ ಅವರ ಶರೀರದ ಸಮಸ್ಯೆಗೆ ಔಷಧಿಯನ್ನ, ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಆ ಟ್ರೀಟ್ಮೆಂಟ್ ಬಹಳಷ್ಟು ವೈದ್ಯರು ಕೊಡುವಂಥದ್ದು ಸೇಮ್ ಟ್ರೀಟ್ಮೆಂಟ್ ಇರ್ಬೋದು. ಆದ್ರೂ ಈ ಸಮಾಜದಲ್ಲಿ ಕೆಲವೊಬ್ರು ವೈದ್ಯರ ಹತ್ರ ನನ್ಗೆ ಇವರೇ ಡಾಕ್ಟರ್ ಬೇಕು ಟ್ರೀಟ್ಮೆಂಟ್ಗೆ ಅಂತ ಹುಡುಕೊಂಡು ನಾವು ಪೇಷಂಟ್ಸ್ ಆದವರು ಹೋಗ್ತೀವಿ, ಸಮಸ್ಯೆ ಇದ್ದವ್ರು ಹೋಗ್ತೀವಿ ಅಂತಂದ್ರೆ ಅದು ಅವ್ರು ಮಾಡುವಂತಹ ನಿಸ್ವಾರ್ಥವಾದ ಸೇವೆ ಮತ್ತು ಈ ಮನುಕುಲದ ಕಾಳಜಿ. ನಾವೆಲ್ಲರೂ ಈ ಕೋವಿಡ್ ಅನ್ನುವಂತಹ ಸಮಯದಲ್ಲಿ ನಾವೆಲ್ಲರೂ ಸಹ ನೋಡಿದ್ದೀವಿ, ಕಾಳಜಿ ಮಾಡುವಾಗ ವೈದ್ಯರು ಅವರ ಜೀವದ ಆಸೆಯನ್ನು ಬಿಟ್ಟು ಎಷ್ಟು ಕಾಳಜಿ ಮಾಡ್ತಿದ್ರು ಅಂತ, ಯಾರನ್ನೂ ಟಚ್ ಮಾಡ್ಲಿಕ್ಕೂ ವಿಚಾರ ಮಾಡ್ತಿದ್ದಂತಹ ಸಮಾಜ, ಅಂತಹ ಸಮಾಜದಲ್ಲಿ ಅಷ್ಟು ಕಾಳಜಿ ಮಾಡ್ತಾ ವೈದ್ಯರ ಸೇವೆ ಏನಿದೆಯಲ್ಲ ಅದು ನಿಜಕ್ಕೂ ನಿಜಕ್ಕೂ ಮಹತ್ತರವಾದದ್ದು. ನಿರೋಗಿಯಾಗಿರುವಂತಹ ಶರೀರ ಆತ್ಮನಿಗೆ ಅರಮನೆ, ಹಾಗೆ ರೋಗಿ ಶರೀರ ಇದ್ರೆ ಅದೇ ಶರೀರ ಆತ್ಮನಿಗೆ ಸೆರೆಮನೆ ಆಗ್ಬಿಡುತ್ತೆ. ಆ ನಿರೋಗಿ ಕಾಯವನ್ನು ಪಡ್ಕೊಳ್ಳಿಕ್ಕೆ ಡಾಕ್ಟರ್ಸ್ದು ಬಹಳ ಬಹಳ ಸಹಯೋಗ ಇದೆ. ನಾವು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ ಕೂಡಲೇ ಡಾಕ್ಟರ್ಸನ್ನ ನೆನಪು ಮಾಡ್ಕೊಳ್ತೀವಿ. ಆ ಡಾಕ್ಟರ್ಸ್ ಅನೇಕರನ್ನ ಸೇವೆ ಮಾಡ್ತಾ ಮಾಡ್ತಾ ಅವರ ಒಂದು ವೃತ್ತಿಯಲ್ಲಿ ಬಹಳಷ್ಟು ಮುಂದುವರೆದಿರ್ಬೋದು, ಇವತ್ತು ಈ ಸಮಾಜದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿರ್ಬೋದು. ಆದರೆ ದವಾಯಿ ಜೊತೆಗೆ ಕೆಲಸ ಮಾಡೋದು ದುಬಾಯಿ ಆಶೀರ್ವಾದಗಳು. ದವಾಯಿ ಔಷಧಿಗಳು ಶರೀರಕ್ಕೆ ಇರುವಂತಹ ನೋವನ್ನು ದೂರ ಮಾಡಿದ್ರೆ, ಆಶೀರ್ವಾದ ಅನ್ನುವಂಥದ್ದು ಅನೇಕ ಅನೇಕ ಹೊರೆಯಾಗಿರುವಂತಹ ಆತ್ಮನ ಅಥವಾ ಮನಸ್ಸಿನ ಅನೇಕ ದುಃಖವನ್ನು ದೂರ ಮಾಡುವಂಥದ್ದು ಇವತ್ತು ಆಶೀರ್ವಾದ. ಆ BC Roy ಅನ್ನುವಂತಹ ಒಂದು ವ್ಯಕ್ತಿತ್ವ ಅದು ದವಾಯಿ ಜೊತೆಗೆ ದುಬಾಯಿ ಎರಡನ್ನೂ ಗಳಿಸಿದ್ದಕ್ಕೆ ಇವತ್ತು ಅವರ ಹೆಸರ ಒಂದು ಈ ರೀತಿ ಚಿರಸ್ಮರಣೀಯವಾಗಿ ಅವರ ಒಂದು ಜನ್ಮದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅಂತಹ ಒಂದು ಸುಖವಾದ ದಾರಿಯಲ್ಲಿ ನಡೀತಾ ಇರುವಂತಹ ಅನೇಕ ವೈದ್ಯರು ಇವತ್ತು ನಮ್ಮ ಕಣ್ಮುಂದಿದ್ದಾರೆ, ನಮ್ಮ ಸಮಾಜದಲ್ಲಿದ್ದಾರೆ. ಅವರು ನಮ್ಮ ನಿಮ್ಮೆಲ್ಲರ ಸೇವೆಗಾಗಿಯೇ ಅವರ ಜೀವನವನ್ನ, ಅದರಲ್ಲಿ ಅಮೂಲ್ಯವಾದ ಸಮಯವನ್ನ ಮುಡುಪಿಟ್ಟಿದ್ದಾರೆ.